ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ಪಟ್ಟಣದ ಕಾರ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಉದ್ಯಾನವನಕ್ಕೆ ಸಾರ್ವಜನಿಕರಿಗೆ ಹಾಗೂ ಮಕ್ಕಳಿಗೆ ಮುಕ್ತ ಅವಕಾಶವನ್ನು ಪುರಸಭೆ ಅಧಿಕಾರಿಗಳು ಕಲ್ಪಿಸಿಕೊಟ್ಟಿದ್ದಾರೆ. ಸುಮಾರು ಹದಿನೈದು ವರ್ಷಗಳ ಬಳಿಕ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹದಿನೈದು ವರ್ಷಗಳಿಂದ ಯಾವುದೇ ಒಂದು ಸಾರ್ವಜನಿಕರ ವಾಯುವಿಹಾರಕ್ಕೆ, ಮಕ್ಕಳ ಆಟಕ್ಕೆ ಇದಕ್ಕೆ ನಿರ್ಬಂಧ ಹೇರಲಾಗಿತ್ತು. ಇದನ್ನ A P J Abdul Kalam welfare association ವತಿಯಿಂದ ಹಾಗೂ ಸಾರ್ವಜನಿಕರ ಮುಖ ಸಾರ್ವಜನಿಕರು ಹಾಗೂ A P J Abdul Kalam welfare association ಇವರ ವತಿಯಿಂದ ಆಕ್ರೋಶ ವ್ಯಕ್ತಪಡಿಸಿತ್ತು. ಇದನ್ನ ಸ್ಥಳೀಯವಾಗಿ ಮಾಧ್ಯಮದವರು ಖಂಡಿಸಿ ಒಂದು ಸುದ್ದಿಯನ್ನ ಬಿತ್ತರಿಸಿದ್ದರು. ಇದರ ಫಲಶ್ರುತಿಯಾಗಿ ಈಗ ಆ ಒಂದು ಉದ್ಯಾನವನವನ್ನ ಸಾರ್ವಜನಿಕರ ವಾಯುವಿಹಾರಕ್ಕೆ ಹಾಗೂ ಮಕ್ಕಳ ಆಟ ಆಡೋದಕ್ಕೆ, ಇನ್ನೂ ಒಂದು ಎಲ್ಲ ಕಾಲೇಜ್ ಹುಡುಗರಿಗೆ ಓದ್ಲಿಕ್ಕೆ ಅನ್ಬೋದು, ಎಲ್ಲ ಒಂದು ಅವಕಾಶವನ್ನ ಪುರಸಭೆ ಅಧಿಕಾರಿಗಳು ಕಲ್ಪಿಸಿಕೊಟ್ಟಿದ್ದಾರೆ. ಇದಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿ A P J Abdul Kalam welfare association ವತಿಯಿಂದ ಮಾಧ್ಯಮ ಮಿತ್ರರಿಗೆ ಒಂದು ಸನ್ಮಾನ ಮಾಡುವ ಮೂಲಕ ಒಂದು ಸಂತೋಷವನ್ನ ಹೆಚ್ಚಿಕೊಂಡಿದ್ದಾರೆ. ಬನ್ನಿ ನೋಡೋಣ.
ಉದ್ಯಾನವನ ಬಳಕೆಗೆ ಅವಕಾಶ, ಸಾರ್ವಜನಿಕರ ಮೆಚ್ಚುಗೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಕಾರ್ ಸ್ಟ್ಯಾಂಡ್ ಬಳಿ ಇರುವ ಉದ್ಯಾನವನವನ್ನ ಸಾರ್ವಜನಿಕರ ಬಳಕೆಗೆ ನೀಡುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದರು. ಈ ಕುರಿತಂತೆ ಸುದ್ದಿ ಮಾಧ್ಯಮದಲ್ಲಿ ವರದಿಯನ್ನ ಬಿತ್ತರಿಸಲಾಗಿತ್ತು. ಇದಕ್ಕೆ ಸ್ಪಂದಿಸಿರುವ ಪುರಸಭೆಯ ಅಧಿಕಾರಿಗಳು ಉದ್ಯಾನವನವನ್ನ ಬಳಕೆಗೆ ಅವಕಾಶವನ್ನ ಕಲ್ಪಿಸಿದ್ದಾರೆ. ಇಲ್ಲಿ ಈಗ ಸಾರ್ವಜನಿಕರು ವಾಯು ವಿಹಾರ ಹಾಗೂ ಮಕ್ಕಳು ಆಟವಾಡುತ್ತಿರುವ ದೃಶ್ಯ ಕಂಡುಬಂದಿತ್ತು. ಕಳೆದ ಹದಿನೈದು ವರ್ಷಗಳಿಂದ ಉದ್ಯಾನವನ ಬಳಕೆಗೆ ಅವಕಾಶವನ್ನ ಕಲ್ಪಿಸಿರಲಿಲ್ಲ. ಈ ಕುರಿತು A P J Abdul Kalam social welfare association ನೇತೃತ್ವದಲ್ಲಿ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದರು. ಈ ಕುರಿತು ಸ್ಥಳೀಯ ಸುದ್ದಿ ಮಾಧ್ಯಮದಲ್ಲಿ ವರದಿಯನ್ನ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಉದ್ಯಾನವನದ ಬಳಕೆಗೆ ಅವಕಾಶವನ್ನ ಕಲ್ಪಿಸಿದ್ದಾರೆ. ಇದು ಸ್ಥಳೀಯ ಸುದ್ದಿ ಮಾಧ್ಯಮದ ಫಲಶ್ರುತಿಯಾಗಿದೆ. ಸ್ಥಳೀಯ ಮಾಧ್ಯಮದಲ್ಲಿ ವರದಿ ಪ್ರಸಾರವಾಗಿದ್ದಕ್ಕೆ A P J Abdul Kalam social welfare association ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು ಸೇರಿದಂತೆ ಸಾರ್ವಜನಿಕರು ಮಾತನಾಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ವರದಿಗಾರರಾದ ಪರ್ವೇಜ್ ಪನಿಬಂದ, ಅಭಿ ಮುನವಳ್ಳಿ, ಆನಂದ್ ಕೊಳ್ಳಾರ್, ಪವನ್ ದೇಶಪಾಂಡೆ, ನೂರಾ ಕೋಜಿ, ಮಂಜುನಾಥ್ ರಜಪೂತ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ A P J Abdul Kalam social welfare association ಅಧ್ಯಕ್ಷರು, ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಗಾರ್ಡನ್ ಸ್ಥಾಪಿಸಬೇಕಂತೂ ಸಾರ್ವಜನಿಕವಾಗಿ ಹಾಗೂ ಮಾಧ್ಯಮದ ಮೂಲಕ ಮುನ್ಸಿಪಾಲ್ಟಿ ಆಗಲಿ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ಕೊತ ಮಾಡ್ಕೊತ ಬಂದಾಗ ಇವತ್ತಿನ ದಿವಸ ಫಲ ನಮಗೆ ಸಿಕ್ಕಂಗಾಗಿದೆ. ಸಾರ್ವಜನಿಕ ಮತ್ತೆ ಗಾರ್ಡನನ್ನು ಪುನರ್ ಪುನರಾರಂಭಿಸಬೇಕೆಂದು ಇವತ್ತಿನ ದಿವಸ ಖುಷಿ ತರುವಂಥ ವಿಷಯ ಆಗೈತನ್ನು ಈ ನಾ ಮಾಧ್ಯಮ ಮೂಲಕ ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ.